ತೋರವ ಬಡ ಬಡ ಒಕ್ಕೋರಿ, ಕುಂದಿರ್ತೀನಿ ನಾನು. ನಿಮ್ದು ಆಗೋ ಮಟ್ಟ ಕುಂದಿರ್ತೀನಿ, ನಿಮ್ದಾದ್ಮೇಲೆ ಒಕ್ಕೊಂಡು ಹೋಗ್ತೀನಂತ.
ನಿನ್ನೆ ಯಾರ ಬಂದಿದ್ರಲ್ಲ ಕವಿತಾ ನಿಮ್ಮ ಮನೆಗೆ?
ನಮ್ಮ ಅಣ್ಣ ಬಂದಿದ್ದ, ಹಲಸಿನ ಅಂತಂದಿದ್ದ. ನಮ್ದು ತೋಟದಲ್ಲ, ಅದಕ್ಕೆ ತಗೊಂಡ್ ಬಂದಿದ್ದ.
ಜೋರಾದ್ ಬಿಡು ಹಂಗಾರ ಹಲ್ಸಿನ ನಿನ್ ಸುಗ್ಗಿ.
ಬ್ಯಾಡ ಅಂದ ನಾನು. ನಮ್ಮ ಮನೆಗೆ ಬ್ಯಾಡ ಅಂತ ಹೇಳಿದೆ. ಇಲ್ಲೇ ಸಂತಾಗ ತಗೋತೀನಿ, ಅದ್ಯಾಕೆ ತಗೊಂಬರ್ತಿ ಬ್ಯಾಡ ತಂದೆ. ಇದ್ರ ತೋಟದಾಗ ಇರಾಕ್ಲೆ ಮಾರಕ್ ಬಂದವ್ರ ಬಲ್ದಿ ತಗೊಂತಿತ್ತೇನೆ, ತಗೊಂಡ್ ಬರ್ತೀನಂತ ತಗೊಂಬಂದ.
ಏ ತಂದಿರ್ತಾನ ತಗೋ, ತಂಗಿ ಇದೆಯಲ್ಲ ಮತ್ತ ತಂದಿರ್ತಾನ, ಚಲೋ ಬಿಡು ನಿಂದ.
ತರ್ತಾನ, ಕಾಳ ಕಡಿ ಎಲ್ಲ ತರ್ತಾನ. ಈ ಕಡೆ ಕುಂದಿರ್ತೀನಿ ತಡಿಯವ, ಅಲ್ಲಿ ಯಾಕ ನೀರ್ ಸಿಡ್ದಂಗ ಆಕತ್ತಾವು. ಸವಿತಾ ಒಕ್ಕೋ ನೀನ, ನಾ ಈ ಕಡೆ ಕುಂದಿರ್ತೀನಿ, ನಿಮ್ಮಿಬ್ರು ಆಗಿನ ಒಕ್ಕೋತೀನಂತ.
ಹ್ಞೂ ಹ್ಞೂ ಎಲ್ಲರೇ ಕುಂದರು, ಅಲ್ಲೇ ನೀರ ತೋಯ್ಸ್ಕೋಬೇಕಿಲ್ಲ. ನಮ್ಮ ಆಗೋ ಮಟ್ಟ ನೆನಿತಿದ್ದು ನಿನ್ನೂ, ನಮ್ಮ ಆಗಿನ ಬಡ ಬಡ ಒಕ್ಕೋತಿದ್ದಿ.
ಹಂಗ ಮಾಡ್ಲೇ ಹಂಗಾರ? ತಡಿಯವ ತೋರ್ಸ್ಬಿಡ್ತೀನಿ, ನಿಮ್ಮ ಆಗೋ ಮಟ್ಟ ನೆನಿತಾವು, ಮತ್ತ ಲಘು ಲಘುನು ಅಕ್ಕ ಅರ್ಬಿನು. ಅದು ಏನವ ಲಕ್ಷ್ಮೀ ಸವಿತಾ? ಯಾವ ಕೇಕಿ ಅದು ಏನಂತ ಹೇಳಿ ಬಂದಾಳ? ನಾ ಕಾಲ್ ಹಿಡ್ಕೊಂಡ್ ಕುಂತೀನಿ ಇಲ್ಲಿ. ಇಕ್ಕಿ ಏನ ಅದ ಅನ್ಕೊಂಡೆ ನಾನು, ಧ್ವನಿ ಎಲ್ಲ ಕೇಳದಂಗ ಆಗ್ಯದ ಅಂತ ಹೇಳಿ ಈ ಹಡಿಬಿಟ್ಟಿ ಬಂದಾಳ ಇಲ್ಲಿ. ಅದು ಏನಂತ ಹೇಳಿ ಬಂದಾಳ ನೋಡು, ನಾನು ಇಲ್ಲಿ ಪಾಳೆ ಹಚ್ಕೊಂಡ್ ಕುಂತೀನಿ ಇಲ್ಲಿ. ಹೇಳೇನ ನಂದ ಪಾಳೆ ಅದಂತ ಹೇಳಿ? ನಾ ಯಾಕೆ ಹೇಳಿ, ನನ್ ಜೋಡಿ ಏನ್ ಮಾತಾಡ್ತಾಳೇನು? ಪಿಸುರಿ ಜಗಳ ಮಾಡ್ಯಾಳ ಮೊನ್ನೆರ, ನಾ ಜಗಳ ಮಾಡ್ದಂಗ ಜಗಳ ಮಾಡ್ಯಾಳ. ನಾ ಯಾಕೆ ಮಾತಾಡ್ಸಕ್ ಹೋಗ್ಲಿಕ್ಕಿನ್ನ, ಆಕಿನ ಮಾತಾಡ್ಸ್ಲಿ, ನಾ ಯಾಕೆ ಮಾತಾಡ್ಸ್ಲಿ? ಅವ್ರ ಅದಾರಲ್ಲ, ಅವ್ರು ಹೇಳ್ತಾರ, ಪಾಳೆ ಹೇಳಿ ಕೂತೀನಿ ನಾನು ಇಲ್ಲಿ, ಅವ್ರು ಹೇಳ್ತಾರ.
ಅಯ್ಯ ಬರುದ ಈಗ ಬಂದೇವ ಗೀತಾ, ನಾವ ನೀನು ಭೇಟಿ ಆಗಿದೆಲ್ಲ, ನಾವ್ ಈ ಕಡೆ ಬಂದೇವಿ, ನೀ ಆ ಕಡೆ ಹೋಗಿ. ಇಟ್ಟು ಜಲ್ದಿ ಹೆಂಗ ಹತ್ತಿರ್ಬೇಕು ಅರಿವಿ? ಇನ್ನ ಒಗಿದ ಒಂದ್ ಸೀರೆ ಒಗದಿನಿ ಈಗ, ನೀ ಏನವ ಗೀತಾ ಅದು ಏನಂತ ಹೇಳಿ ಬಂದಿಯಲ್ಲ, ಇನ್ನ ಒಗಿತೇವ್ ಬಾ.
ಅಯ್ಯ ನಾವಲ್ಲಿವ ಇನ್ನ ಒಗ್ಯಾತೀರ? ಎಟ್ಟ ತೆಗಿತೀರ ಯವ್ವ ನೀವಿನ? ನಿಂದಾದ್ಮೇಲೆ ಇನ್ನ ಸವಿತಾ ಒಗಿಬೇಕು, ಸವಿತಾಂದಾದ್ಮ್ಯಾಗ ನಾ ಒಗಿಬೇಕೇನ? ಅಲ್ಲಲೇ ಯಾವಾಗ ಬಂದಿರಿ? ಇನ್ನ ಆಗಿಲ್ಲ, ಎಷ್ಟೊತ್ತಾಯ್ತ ಯವ್ವ ನೀವು ಬಂದ? ನಾ ಮನಿಗ್ ಹೋಗಿ ಬುಟ್ಟಿ ಇಟ್ಟು ರೊಟ್ಟಿ ತಿಂದು ಅರ್ಬಿ ಗೋಳೆ ಮಾಡ್ಕೊಂಡು ತಗೊಂಡ್ ಬಂದೆ. ಇಟ್ಟೊತ್ತಾದ್ರೂ ಇನ್ನ ಅರ್ಬಿ ಹೋಗ್ದಿಲ್ಲ ಅಂದ್ರೆ ಹೆಂಗ ಯವ್ವ? ಅರ್ಬಿ ಒಗ್ಯಾಕತ್ತೀರಿ ಏನ್ ಮಾಡಾಕತ್ತೀರ ಮತ್ ನೀವು? ನಾನ ನಿಮ್ಮಿಬ್ರು ಆಗಿರ್ತಾವು ಜಲ್ದಿನ ಒಕ್ಕೊಂಡ್ ಬಂದ್ರಾಯ್ತಂತ ಹೇಳಿ ಬಂದೆ ಅವ. ನೀವು ನೋಡಿರ ಇನ್ನ ಒಂದು ಸೀರೆ ಒಗ್ಯಾಕತ್ತಾಳ ತಕಿ ಹತ್ತಿ, ನೀ ನೋಡಿರ ಇನ್ನ ಅರ್ಬಿ ತೊಯ್ಸಕ್ ಹೋದ್ ಕೂತಿ. ಏ ಯವ್ವ ಯಾವಾಗ ಒಗಿತೀರ ಯವ್ವ? ಜಲ್ದಿ ಜಲ್ದಿ ಒಗಿರಿ, ನಿಮ್ಮ ಇಬ್ರು ಆದ್ಮ್ಯಾಗ ಒಕ್ಕೋತೀನಂತ.
ಅಯ್ಯಯ್ಯ ಗೀತಾ ಒಗಿತೇವ್ ಬಾ, ಅದ್ಯಾಕದೆ ಜಲ್ದಿ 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 ಅನ್ನಕತಿ, ಹಿಂದೆನ ನಾಯಿ ಮೇಲೆ ಹತ್ತೈತೆ ನಿನಗ? ಅದ ಅಂತೀನವ ನಾನು, ಬರುದ ಈಗ ಬಂದಿ. ಏನ್ ಬರೋಣ ಕಲ್ಲ ಬಿಡ್ಬೇಕೇನ್ ನಿನಗ? ತಡಿ ತಡಿ ಒಗ್ಯಾಕತ್ತೀನಿ. ನಮ್ಮಿಬ್ಬರು ಆದ್ಮ್ಯಾಗ ಕವಿತಾ ಒಗಿತಾಳೆ, ಕವಿತಾಂದ ಆದ್ಮ್ಯಾಗ ನೀ ಒಕ್ಕೋ. ಹೌದ್ ನೋಡ ಗೀತಾ, ನಮ್ಮಿಬ್ಬರದು ಆದ್ಮೇಲೆ ಕವಿತಾ ಬಂದಾಳ, ಆಕಿ ಒಗದ್ಮೇಲೆ ನೀ ಒಕ್ಕೋ ನೋಡ್ ಗೀತಾ.
ಅಯ್ಯಯ್ಯ ಯಾಕ ಲಕ್ಷ್ಮಿ? ಯಾಕ ಸವಿತಾ? ನಾ ಹೇಳಿಲ್ಲ ನಿಮಗ ನಿಮ್ದಾದ್ಮೇಲೆ ನಾ ಒಕ್ಕೋತೀನಂತ ಹೇಳಿ. ಮತ್ತೆ ನಡು ಒಬ್ಬರು ಸೇರ್ಸಾತಿರಲ್ಲ ನೀವು.
ಅಯ್ಯಯ್ಯ ನಾವೆಲ್ಲ ನಡು ಸೇರ್ಸಾತೀವಿ ಅಲ್ಲ, ನಾವ್ ಬಂದ್ಮೇಲೆ ಕವಿತಾ ಬಂದಾಳ, ಬುಟ್ಟಿ ತೊಗೊಂಡ್ ಬಂದಾಳ, ನಿನ್ಕಿತ ಮೊದ್ಲು ಅಕಿನೇ ಬಂದಾಳ, ಆಕಿ ಒಕ್ಕೊಳ್ಳೋದು ಬೇಡೇನ? ಅದಕ್ಕೆ ಹೇಳಾತೀವಿ, ಆಕಿ ಇಲ್ಲೇ ಕೂತ್ ಪಾಳೆ ಹಚ್ಚಾಳ, ನಮ್ದಾಗನ ಆಕಿ ಒಕ್ಕೋತಾಳ, ಆಕಿಂದಾಗಿನ್ ನೀ ಒಕ್ಕೊಂಡ್ ಹೋಗು.
ಹಂಗ ಹೇಳ ನೋಡಲ್ಲ, ಈ ಬುಟ್ಟಿ ತಗೊಂಡ್ ಅಳ್ಯಾಡ್ಸ್ಕೋತ ಬಂದಾಳ, ಬರನ ಪಾಳೆನ ಬಿಡ್ಬೇಕೇನಿಕಿ ಬಿಡಾಡಿಗಿ. ನಿಮ್ದಾಗೋಣ ಒಕ್ಕೋತೀನಂತ ಬಂದಾಳ. ನಾವೇನಿಲ್ಲ ಚಂದ ಬಂದಿರ್ತೇವೇನು, ಮತ್ತಿಲ್ಲೇನ ಕುಂದ್ರಾಕ್ ಬಂದಿರ್ತೇವೆ?
ನಾವು ಅರ್ಬಿ ತೊಳ್ಯಾಕ ಬಂದೀವಿ. ಮೊದ್ಲು ಬಂದು ಪಾಳೆ ಹಚ್ಚಿನಿಲ್ಲಿ, ಓಡಿ ಓಡಿ ಬಂದಾಳ, ಪಾಳೆ ಬಿಡ್ಬೇಕಂತ ಈಕಿಗೆ. ಹಾ, ಬಿಡ್ತೀನಿ ಬಿಡ್ತೀನಿ, ಪಾಳೆ ಬಿಡ್ತೀನಿ ನಿನಗ. ಬೇಕಂತನ ನಾನು ಒಕ್ಕೋತ ಕೂತ್ ಬಿಡ್ತೀನಿ. ಒಂದ ಸಿರಿ 2 ತಾಸ್ ಮಟ ಒಕ್ಕೋತೀನಿ. ಹಂಗ ನೀರ್ ಹಾಕೋದ ತಿಕ್ಕೋದು, ಹಂಗ ನೀರ್ ಹಾಕೋದ ತಿಕ್ಕೋದು ಮಾಡ್ಕೋತ ಕೂತ್ ಬಿಡ್ತೀನಿ. ಸಂಜೆ ಸಂಜೆ ತನ ಈಕಿಗೆ ಇಲ್ಲೇ ಕುಂದ್ರಸ್ತೀನಿ, ಪಾಳೆನ ಬಿಡುದಿಲ್ಲ. ನೀವು ಬಾರಿ ನೆದಿರ್ ಬಿಡ್ರಿ. ಇವಾಗ ಬರೋ ಮುಂದೆ ಹೇಳಿನಿಲ್ಲ ನಿಮ್ಮಿಂದ ನಾನು ಬರ್ತೀನಿ ಅಂತ ಹೇಳಿ, ಅವಾಗ ಪಾಳೆ ಹಚ್ಚಿನಿ. ಮತ್ತೆ ನಿಮ್ದ ನಡ್ಬರ್ಕ ಆಕಿಂದಾಗಿಂದಕ್ಕೋ ಈಕಿಂದಾಗಿಂದಕ್ಕೋ, ಯಾರ್ದಾಗಿದ್ದು ಒಕ್ಕೊಳ್ಳಲ್ಲ ನಾನು, ನಿಮ್ಮಿಬ್ಬರದಾಗಿಂದ ಒಕ್ಕೊಳಕ್ಕಿ. ಯಾವಕ್ಕಿದಾರ ಹಿಂದೆ ಪಾಳೆ ಹಚ್ಕೊಂಡು ಕುಂದ್ರಾಕ ಟೈಮ್ ಇಲ್ಲವ ನನಗ. ನನ್ನ ಮನ್ಯಾಗ ರಗಡಿ ಕೆಲಸ ತುಂಬ್ಯಾವ, ನನಗಂತೂ ಆಗೋದಿಲ್ಲ ಯಾವಕ್ಕಿ ಹಿಂದರ ಕಾಯ್ಕೋತ ಕುಂದ್ರದು. ನಿಮ್ಮಿಬ್ಬರದು ಆಗಿಂದ ಒಕ್ಕೋತೀನಿ ನಾನು. ಜಲ್ದಿ ಜಲ್ದಿ ಒಗೀರ್ ನೀವ, ನಿಮ್ದಾಗಿಂದ ನಾ ಒಕ್ಕೋತೀನಿ. ಎಲ್ಲ ಕಾಯ್ಕೊಂಡ್ ಕುಂದ್ರಲಿ ಯವ್ವ, ಯಾವಕ್ಕಿದಾಳೇನ್ ಹಡ್ಬಿಟ್ಟಿ. ಆಕಿನ ಹಿಂದೆ ನಾ ಯಾಕೆ ಕುಂದ್ರಲಿ, ಆಗೋದಿಲ್ಲವ ನನಗ. ನಿಮಗ್ ಮೊದ್ಲ ಹೇಳಿನಿ, ಇಬ್ರು ಬಡ ಬಡ ಅರ್ಬಿ ಒಕ್ಕೋರಿ, ನಿಮ್ದಾಗಿಂದ ನಾ ಒಕ್ಕೋತೀನಿ. ನನ್ನ ಅರ್ಬಿ ಮಾದ್ಮ್ಯಾಗ ಯಾವಕ್ಕಿರ ಒಕ್ಕೊಳಲಕ್ಕ ಏನಾರ ಮಾಡಲಕ್ಕ ನಾಯಿಗಳು. ಯಾವ ಕೆಲೆ ನಾಯಿ, ಯಾವ ಕೆಲೆ ನಾಯಿ, ನೀ ನಾಯಿ, ನಿಮ್ಮ ಅವ್ವ ನಾಯಿ, ನಿಮ್ಮ ಅತ್ತಿ ನಾಯಿ, ನಿನ್ನ ಸೊಸಿ ನಾಯಿ, ನಿಮ್ಮ ವಂಶನ ನಾಯಿ, ಹುಚ್ಚು ನಾಯಿ, ಬೊಗಳು ನಾಯಿ, ನೀವಲ್ಲೇ ನಾಯಿಗಳು. ಯಾಕ ಹೆಂಗದ ಮೈಯಾಗ? ಯಾಕಲೆ ಮಂಗ್ಯಾನ ಅಂತಕಿನ ನಮ್ಮ ವಂಶದ ನಾಯಿಗಳಂತೀಯ? ನಿಮ್ದು ನಿಮ್ದು ನಾಯಿ ವಂಶ, ಹಂದಿ ವಂಶ, ಕತ್ತಿ ವಂಶ ನಿಮ್ದು. ನೀ ನಾಯಿ, ನಿಮ್ಮ ಅವ್ವ ನಾಯಿ, ನಿಮ್ಮ ಅತ್ತಿ ನಾಯಿ, ನಿನ್ನ ಗಂಡ ನಾಯಿ, ನಿನ್ನ ಸೊಸಿ ನಾಯಿ, ನೀವ ನಾಯಿಗಳು. ನಿಮ್ ನನಗ್ಯಾಕಂತೀಯಲೆ ಹುಚ್ಚ ಹಡ್ಸು? ನಿನಗೇನಂದಿ ನಾನು? ನಾ ಏನಂದಿನ? ಇಲ್ಲೇ ಕುಂತ ಕೇಳಿಸ್ಕೊಳತ್ತೀನಿ ನಾನು. ಯಾವ ನಾಯಿಗಳು ಒಕ್ಕೊಂಡ ಮ್ಯಾಗ ನಾ ಯಾಕೆ ಒಕ್ಕೊಳ್ಳಿ, ಒಕ್ಕೋತೀನಂತಿ. ನನಗ ನಾಯಿ ಅಂತೀಯ? ಊರ್ ನಾಯಿ? ನಾಯಿ ಒದ್ರದಂಗ ಒದ್ರಕೋತ್ ನಿಂತಕಿ ನೀ, ನಾ ಅಲ್ಲ. ಬರುದೇ ಈಗ ಬಂದಿ ಬುಟ್ಟಿ ಅಲ್ಯಾಡ್ಸ್ಕೋತ ಮತ್ತೆ ಪಾಳೆ ಬಿಡ್ಬೇಕಂತ ಈಕಿಗೆ. ಮೊದ್ಲು ಬಂದು ಪಾಳೆ ಹಚ್ಕೊಂಡ್ ಕುಂತಕಿ ನಾ. ಇಲ್ಲ ಮೊದ್ಲು ಬಂದು ಪಾಳೆ ಹಚ್ಕೊಂಡ್ ಕುಂತವ್ರಿ ಗೆನಸ ಗೆನಸ್ ಕರ್ಕೋತ ಕುಂದ್ರಬೇಕೆ ನಾನು? ಗೆನಸರ ಕೆರಿ, ಸೌತಿಕಾಯಿ ಕರಿ, ನನಗೇನ ಸಂಬಂಧ ಅದು? ನಾ ಮೊದ್ಲ ಪಾಳೆ ಹಚ್ಚಿದಕಿ, ಅವ್ರಿಗೆ ಗೊತ್ತದ, ಕೇಳವ್ರನ್ನ. ನಂದಾದ್ಮೇಲೆ ಹಿಂದಾಗಡೆ ಬುಟ್ಟಿ ಅಲ್ಯಾಡ್ಸ್ಕೋತ ಬಂದಕಿ ನೀನು. ನಂದ ಮೊದ್ಲು ಪಾಳೆ, ನಾನ ಮೊದ್ಲು ಪಾಳೆ ಹಾಕಿನಿ. ಆಹಾ, ಎಲ್ಲಿ ಕುಂತ ಹಾಕಿ ಪಾಳೆ? ಮನ್ಯಾಗ ಕುಂತ ಹಾಕಿ ಪಾಳೆ? ಇಲ್ಲಿ ಬರ್ಬೇಕ, ಬುಟ್ಟಿ ತಗೊಂಡ್ ಅರ್ಬಿ ತಗೊಂಡು ಬಂದ್ ಇಲ್ಲಿ ಪಾಳೆ ಹಾಕಬೇಕ. ಹೇಳ್ತಿ ನೀನು, ಮನ್ಯಾಗ ಕುಂತ ಹಾಕಿನ ಅಂತ ಹೇಳ್ತಿ, ಅಲ್ಲಿ ಕುಂತ ಹಾಕಿನ ಅಂತ ಹೇಳ್ತಿ, ಇಲ್ಲಿ ಕುಂತ ಹಾಕಿನ ಅಂತ ಹೇಳ್ತಿ. ಎಲ್ಲಾರು ಕುಂತ ಹಾಕಿದ್ರೆ ನನಗೇನು ಸಂಬಂಧ? ನಾ ಮೊದ್ಲು ಅರ್ಬಿ ತಗೊಂಡು ಬಂದ್ ಇಲ್ಲಿ ಪಾಳೆ ಹಾಕಿನಿ. ನಾ ಒಗದಿಂದ ನೀ ಒಗಿಬೇಕ. ಸುಮ್ಮ ನೆಟ್ಟಗ ಸೈಡಿಗೆ ನಿಂದರ. ಯಾಕ ನಾ ಯಾಕೆ ಸೈಡಿಗೆ ನಿಂದಿರ್ಬೇಕ? ನಿಂದೇನು ಕೆರಿ? ಊರನವ್ರದೆಲ್ಲ ಐತಿ ಕೆರಿ, ನಿಮ್ಮ ಅಪ್ಪಂದೇ ನಾಳೆ ಕೆರಿ. ಹಂಗ ಮತ್ತ ನಿಂದು ಅಲ್ಲ, ನಿನ್ನ ಗಂಡಂದಲ್ಲ, ನಿಮ್ಮ ಅಪ್ಪಂದು ಅಲ್ಲ, ನೀ ಬರಣ ಕಾಲ ಬಿಡಾಕ. ಊರಾಗಿನವ್ರಿಗೆಲ್ಲರಿಗೂ ಸಂಬಂಧಪಟ್ಟಿದೈತಿ.
ಸವಿತಾ, ಏನಲ್ಲೇ ಇವರು ಇಲ್ಲಿನೂ ಚಾಲೂ ಮಾಡಿದ್ರಲ್ಲ? ಹ್ಞೂ, ನಾನು ಅದೇ ಅನ್ಕೊಳಕತ್ತೀನಿ. ಮೊನ್ನೆರ ಇಬ್ರು ಒಬ್ರಿಗೊಬ್ರು ನಾಯಿ ಜಗಳ ಮಾಡ್ದಂಗೆ ಜಗಳ ಮಾಡ್ಯಾವ, ಮತ್ತೇನ ಇಲ್ಲಿನೂ ಚಾಲೂ ಮಾಡ್ಯಾರ. WWF ಆಡಕತ್ತಾವೇನು ಮತ್ತೆ?
ಏ ಲಕ್ಷ್ಮಿ, ಸವಿತಾ, ನೀವ ಹೇಳ್ರಿ, ನಿಮ್ದಾದ್ಮೇಲೆ ಪಾಳೆ ಹಾಕಿದಕ್ಕೆ ಯಾರ? ಮೊದ್ಲ ನಾನೇ ಇಲ್ಲ, ನಾನೇ ಹೇಳಿನಿಲ್ಲ, ಹೇಳ್ರಿ ಕಿಗಿ. ಏ ಲಕ್ಷ್ಮಿ, ಸವಿತಾ, ನೀವ ಹೇಳ್ರಿ, ಇಲ್ಲಿ ಬಂದು ಪಾಳೆ ಹಾಕಿದಕ್ಕೆ ಯಾರ? ನಾನೇ ಇಲ್ಲ. ಬುಟ್ಟಿ ತಗೊಂಡು ಬಂದು ಪಾಳೆ ಹಾಕಿದಕ್ಕೆ ನಾನೇ ಇಲ್ಲ.
ಏ ಹೌದಾ ಗೀತಾ, ಮೊದ್ಲು ಬಂದ ಕವಿತಾನೇ ಪಾಳೆ ಹಾಕ್ಯಾಳ ಇಲ್ಲಿ, ಆಕಿಂದೆ ಐತಿ ಪಾಳೆ. ಹೌದ್ ನೋಡ ಗೀತಾ, ನಾವ್ ಬರೋಣ ನಮ್ಮಿಂದ ಆಕಿನೇ ಬಂದಾಳ ಅರ್ಬಿ ತೊಗೊಂಡ, ನಮ್ದಾದ್ಮೇಲೆ ಆಕಿಂದೆ ಐತಿ. ಆಕಿ ಒಕ್ಕೊಂಡ್ಮೇಲೆ ಮತ್ ನೀ ಒಕ್ಕೋ.
ಅಯ್ಯಯ್ಯ ಪಿಸ್ರ್ಯಾರ, ಭಾರಿ ಐತಿ ಬಿಡು ನಿಮ್ದು. ಅಲ್ಲ, ನೀವು ಬುಟ್ಟಿ ತಗೊಂಡ್ ಬರಾಗ ಹೇಳಿನಿಲ್ಲ ನಿಮ್ಗ. ನಾವ್ ಒಕ್ಕೋತೀನವ ನಿಮ್ದಾದ್ಮೇಲೆ ಅಂತ ಹೇಳಿ. ನೀವೇನ ಇಲ್ಲಿ ಬಂದು ನಾಟಕ ಮಾಡಕತ್ತೀರಿ ಆಕಿನ ಹೆಸರು ಹೇಳ್ಕೋತ? ಅದೇನ ಅಂತಾರಲ್ಲ, ಹಂಗೈತ್ ನೋಡು. ಫಸ್ಟ್ ಹೇಳ್ಬೇಕಿ ನಾನು, ಇಲ್ಲಿ ಬಂದು ನಿಮಗೆ ಉಲ್ಟಾ ಹೊಡೆಯಾಕತ್ತೀರಲ್ಲ ನೀವು. ಒಂದಿಟ್ಟು ನ್ಯಾಯದ ಪರ ಮಾತಾಡ್ರಿ. ಮೊದ್ಲು ಯಾರು ಹೇಳ್ಯಾರ ಅನ್ನೋದು ಗೊತ್ತಿಲ್ಲ ನಿಮಗ? ನೀವು ಬರೋ ಮುಂದೆ ಹೇಳಿನಿಲ್ಲ.
ಈಗ ನೋಡಿದ್ರೆ ಅಕ್ಕಿಂದಾಗಿಂದ ಒಕ್ಕೊಳಕತ್ತೀರಲ್ಲ.
ಅಯ್ಯಯ್ಯ, ನಿಂದೊಳ ಕತಿ ಐತಿ ಬಿಡ. ನೀವಿಬ್ರು ಜಗಳದಾಗ ನಮ್ಮನ್ನ ಯಾಕೆ ಬೈಯಾತೀರಿ ನೀವು? ಅಲ್ಲ ಗೀತಾ, ನಾ ಬರೋ ಮುಂದೆ ಹೇಳವಿಲ್ಲ ನಿನಗ, ನೀ ಜಲ್ದಿ ಬಂದ್ರೆ ನೀ ಒಕ್ಕೋತಿ ಇಲ್ಲ, ಅಲ್ಲಿ ಯಾರು ಅರ್ವಿ ತಂದು ಹಾಕಿದ್ರ ಅವ್ರು ಒಕ್ಕೋತಾರ ಅಂತ ಹೇಳಿ ಅವಾಗ ಹೇಳವಿಲ್ಲ ನಿನಗ. ಆಯ್ತು ಅಂದಿ ಅವಾಗ. ಈಗೇನಿಲ್ಲಿ ಇಲ್ಲಿ ಬಂದು ಇನ್ನೊಂದು ಮಾತಾಡಕತ್ತಿ ನೀನು? ಅದ ಅಂತೀನಿ ನಾನು. ಮೊದ್ಲ ಹೇಳವಿಲ್ಲ ಗೀತಾ ನಿನಗ, ಬುಟ್ಟಿ ತೊಗೊಂಡ್ ಬಂದ್ ಪಾಳೆ ಹಾಕ್ಬೇಕು, ಇಲ್ಲ ಯಾರಾರ ಬಂದ್ ಬುಟ್ಟಿ ತೊಗೊಂಡ್ ಪಾಳೆ ಹಾಕಿದ್ರ ನಮಗ್ ಗೊತ್ತಿಲ್ಲ ಅಂತೇಳಿ. ನೀಗೇನೀಗ ನಮಗ ಬೈಯಾಕತ್ತಿಯಲ್ಲ. ಏನಾರ ಮಾಡ್ಕೋರಿಯವ ನೀವ, ಯಾರಾರ ಒಕ್ಕೋರಿ, ಏನಾರ ಮಾಡ್ರಿ, ನಮಗೇನ್ ಸಂಬಂಧ ಇಲ್ಲ.
ನನಗಂತೂ ಗೊತ್ತಿಲ್ಲ, ನಾ ಬಂದು ಪಾಳೆ ಹಾಕೊಂಡು ಕೂತೀನಿ. ಸವಿತಾ, ಲಕ್ಷ್ಮಿ, ನೀವಿಬ್ರು ಬಡ ಬಡ ಒಕ್ಕೋರಿ, ನಿಮ್ ಹಿಂದೆ ನಾ ಒಕ್ಕೋತೀನಂತ.
ಆಯ್ತು ತೋರ ಕವಿತಾ.
ಹಡಿಬಿಟ್ಟಾರು ಬೇಕ್ ಬೇಕಂತಲೇ ಮಾಡಕತ್ತಾರ. ಈ ಹಡಿಬಿಟ್ಟಾರಿಗೆ ನನ್ನ ಕಂಡ್ರ ಆಗುದೇ ಇಲ್ಲ. ಹೊಟ್ಟಿ ಉರಿ ಹೊಟ್ಟಿ ಉರಿ ಉರಿ ನನ್ನ ಕಂಡ್ರ. ಆಯ್ತು ತೋರವ, ಕಾಲ್ ಹಿಡ್ಕೊಂಡ್ ಕುಂದಿರ್ಬೇಡ್ರಿ, ಜಲ್ದಿ ಜಲ್ದಿ ಒಕ್ಕೋರಿ. ಹಿಂದ ಪಾಳೆ ಹಚ್ಚಿದವರು ಅದಾರ, ಯಾವಾಗ ಒಕ್ಕೋತೀರಿ ಒಕ್ಕೋರಿ. ಒಕ್ಕೊಂಡ ಕಲ್ಲರ ಬಿಡ್ತೀರಿಲ್ಲ?
ಅಯ್ಯ ಬಿಡ್ತೇವ್ ತೋರ ಗೀತಾ. ಅದೇನ್ ಮನಿ ತೊಗೊಂಡ್ ಹೋಕ್ಕೇವೇನ, ಇಲ್ಲೇ ಬಿಟ್ಟು ಹೋಕ್ಕೇವಿ. ನೀ ಏನ ಅಲ್ಲಿ ಹೋಗಿಕೇನ?
ಇಲ್ಲಿ ಯಾಕೆ ಹೋಗಿಲಿ, ತೊಯ್ಸಾಕತ್ತೀನಿ ಅರ್ಬಿ. ಇಲ್ಲೇನ್ ಕಲ್ಲದ ಏನದ? ಅಲ್ಲ, ಕಲ್ ಮ್ಯಾಗ ಹೋಗಿತೀನಿ, ನೀವೆಲ್ಲಾರು ಆಗೋ ಮಟ ತೊಯ್ಸಿಡ್ತೀನಿ.
ಹಂಗ ಆಯ್ತು, ತೋಯ್ಸ್ ತೋಯ್ಸ್.
ನೋಡಿರಲ್ಲ, ಈ ಹಡಿಬಿಟ್ಟಿಗೆ ಏನಾರ ಅನ್ಲಿಕ್ಕಂದ್ರ ನನ್ನ ಕಲ್ಲ ಬಿಡ್ತಿದ್ದಿಲ್ಲ. ಬರೇ ಜಗಳ ಜಗಳನೇ ಬೇಕಾಕಿಗೆ. ಯವ್ವ ನನ್ನ ಬುಟ್ಟಿ, ಏ ಬುಟ್ಟಿ ಬುಟ್ಟಿ ನಿಂದ್ರು ಬುಟ್ಟಿ, ಮುಳುಗ್ಬೇಡ. ಯವ್ವ ನನ್ನ ಬುಟ್ಟಿ ನೀರ ಹೊಂಟೈತೆ. ಯವ್ವ ಯಾರಾರ ಹಿಡ್ಕೊರಿ. ಏ ಬುಟ್ಟಿ ಮುಂದಕ್ಕೆ ಹೋಗಬೇಡ ಬುಟ್ಟಿ, ನಿಂದ್ರು ಬುಟ್ಟಿ. ಇವ ಹೊಸ ಅರ್ಬಿ ತಂದೀನಿ ಯವ್ವ ನಾನು, ನೀರ ಮುಳುಗಾಕತ್ತೆ ಯವ್ವ.
ಏ ಹೋಲ್ ಬಿಡ ಕವಿತಕ್ಕ, ನೀರ ಮುಳುಗಾಕತ್ತದ, ಮುಂದಕ ಹೊಂಟದದು. ಹೋಲ್ ಬಿಡ.
ಏ ಬುಟ್ಟಿ ಹೊಳ್ ಬಾರೋ ಬುಟ್ಟಿ, ಮುಳುಗ್ಬೇಡ ಯಪ್ಪ. ಇವತ್ತ ಹೊಸ ಸೀರೆ ತಂದಿದ್ದೆ, ಅದನ್ನೂ ತಗೊಂಡ್ ಬಂದೀನಿ, ಬಾರೋ ಯಪ್ಪ ಬುಟ್ಟಿ ಮುಳುಗ್ಬೇಡ. ನನ್ನ ಹಿಂಗ್ ನೋಡಕತ್ತಿ? ನಾ ಏನ್ ಮಾಡೀನಿ? ಬಾರಿ ಅದಿ ಬಿಡು, ನಿನ್ ಬಟ್ಟಿ ಹೋದ್ರೆ ನಾ ಏನ್ ಮಾಡ್ಲಿ? ನಾ ಹೋಗ್ತೀನಿ ನಿನ್ ಬುಟ್ಟಿ. ಏ ಮಾನ್ಗಿಡಿ ಅಂತಕಿನ, ನಿನ್ ನನ್ನ ಬುಟ್ಟಿ ನೀರಾಗ ಹೋಗಿತೀಯ? ಅರ್ಬಿ ತೊಯ್ಸು ನೆಪ ಮಾಡಿ ನನ್ನ ಬುಟ್ಟಿ ನೀರಾಗ ಹೋಗಿತೀಯ ನೀನು? ನಂದಾಗ ಬುಟ್ಟಿ ಹಿಂಗ್ ನೋಡಕತ್ತಿ? ನಾ ಏನ್ ನಿನ್ ಬುಟ್ಟಿ ಹೋಗುದಿಲ್ಲ. ಯಾಕಡೆ ಕಡೆ ಅಡ್ಡಾಡ್ಕೋತ ಎಲ್ಲಾರ ಬಂದಿಟ್ರ ಕೆರೆ ದಂಡಿ ಹರ್ಕೊಂಡು ಹೋಗಿತ್ತದು, ನಾ ಏನ್ ಮಾಡ್ಲಿ? ನಂದ ಬುಟ್ಟಿ ಒಗಿತೀಯ? ಏ ಯವ್ವ ನನ್ನ ಬುಟ್ಟಿ, ಏ ಬುಟ್ಟಿ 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 ಹೋಗಬೇಡ ಬುಟ್ಟಿ, ಬಾ ಇಲ್ಲಿ. ಏ ಯವ್ವ, ನಮ್ ತಮ್ಮ ರಕ್ಷಾಬಂಧನಕತೆ ಹೊಸ ಸೀರೆ ಕೊಡಿಸಿದ ಯವ್ವ ನನಗ ಹೋಸತಿ, ಇವತ್ತು ತಗೊಂಡ್ ಬಂದಿನ ಒಗ್ಯಾಕ. ಬುಟ್ಟಿ ಹೋಗಬೇಡ ಬುಟ್ಟಿ, ಬಾ ಇಲ್ಲಿ. ಏ ಯವ್ವ, ಬುಟ್ಟಿ ತಗೊಂಡು ಇನ್ನ 2 ತಿಂಗಳಾಗಿಲ್ಲ, ಮುಳುಗ್ಬೇಡ, ಬಾ ಬಾ. ನಂದ ಬುಟ್ಟಿ ಒಗಿತೀಯಾ ನೀನು? ನನಗ ಹೊಡಿತೀಯಾ ನೀನು? ನನಗ ಹೊಡಿತೀಯಾ ನೀನು? ನೀನು ಜಿಪ್ರಿನ ಕಿತ್ತೀನಿ ಇವತ್ತ. ಏ ಯವ್ವ, ನೀರ ದುಗ್ಸಿದ್ಲಲ್ಲ ಯವ್ವ ಈಕಿ. ಏ ಯಾರಾರ ಬರ್ರಿ ಯವ್ವ, ಇಬ್ರು ನೀರ ಮುಳುಗೇವಿ ಬರ್ರಿ. ಏ ಸವಿತಾ ಬಾರ, ಸವಿತಾ ಜಕ್ಕೋ ಬಾರ ಹೊರಗೆ, ನೀರ ಹೊಂಟೇವ್ ಬಾರ. ಏ ಬಾರ ಸವಿತಕ್ಕ ಬಾರ, ಜಕ್ಕೋ ಬಾರ, ನೀರ ಮುಳುಗಾಕತ್ತೇವ್ ಬಾರ, ಕಾಲೆಲ್ಲ ಒಳಗ್ ಹೊಂಟೇವ್ ಬಾರ. ಇನ್ನೊಂದ್ ಸ್ವಲ್ಪ ಮುಂದಕ್ಕರ ಬಾರ.
ಮಾಡ್ರಿ ಮಾಡ್ರಿ, ಇನ್ನ ಎರಡು ಜಗಳ ಮಾಡ್ರಿ, ನೀರ ಮುಳುಗ್ ಹೋಗ್ಬಿಡ್ರಿ ಇಬ್ರು.
ಏ ಯವ್ವ ತಾಯಿ, ನಮ್ ಜೀವ ಹೊಂಟೈತಿಲಿ, ನೀ ಏನ ನೀನ? ಏ ಯವ್ವ ಸವಿತಾ, ಜಗ್ಗ ಜಗ್ಗ ಒಂದಿಟ್ಟು. ಏ ಸವಿತಾ ಬಾರ, ಸವಿತಾ ನನ್ನೊಂದಿಟ್ಟು ಜಗ್ಗ ಬಾರ, ನಾ ಮುಳುಗಾಕತ್ತೀನಿ, ಹೊಂಟಿನಿ, ತೇಲಕತ್ತೀನಿ ಬಾರ.
ಯವ್ವ ದೇವ್ರದನ ಯವ್ವ, ಇನ್ನ ಇವತ್ತ ಬದುಕಿದೆ ನಾನು. ನಾ ಎಲ್ಲಿ ಸತ್ತು ಹೋಗ್ತೀನಂತ ಮಾಡಿದ್ದೆ, ಬದುಕಿಸಿದೆವ ಸವಿತಾ, ನಾನು ಬದುಕಿಸಿದಿ. ಏನ್ ಹೆಂಗ್ಸರದಿರ ಯವ್ವ ನೀವ? ಏನ್ ಬಾಯಿ ಬಾಯಿಲೆ ಜಗಳ ಮಾಡ್ತೀರಂದ್ರೆ ಏನ? ಕೈ ಬಾಯಿಲೆ ಹೊಡೆದಾಡ್ಕೋತ ನೀರ ಬಿದ್ದೆ ಏನಾರ ಆಗಿತ್ತಂದ್ರೆ?
ಎಲ್ಲ ಈಕಿನೇ ನೋಡ, ಈಕಿನ ಮಾಡಿದ ಗೀತವ್ವ. ನಾಲ ಎಲ್ಲ ಈಕಿನೇ, ಈಕಿನೇ ಕೈತಾವ್ ಮಾಡಿದ್ದ. ಆಕಿನ ಬುಟ್ಟಿ ಹರಿದು ಹೋದ್ರೆ ನಾ ಏನ್ ಮಾಡ್ಬೇಕು? ತನ್ನ ಬುಟ್ಟಿ ಹರಿದು ಹೋಗ್ಯದ ತೇಕಿಸಿದ್ರೆ ನನ್ನ ಬುಟ್ಟಿನ ನೀರ ಕೆಡಿಬಿಟ್ಲೆ.
ಯವ್ವ ತಾಯಿಯರ, ಇಬ್ರು ಚಲೋ ಅದೀರಿ, ನಿಮ್ಗೊಂದ್ ದೊಡ್ಡ ನಮಸ್ಕಾರ. ಹೋರ್ಯವ್ವ ಹೋರಿ, ಇಬ್ರದ್ದು ಬುಟ್ಟಿ ಹೆಂಗಾದ್ರೂ ನೀರ ಮುಳುಗೈತಿ, ಅರಿಬಂತ್ರು ಇಲ್ಲ. ನಾವ್ ಅರ್ಬಿ ಹೊಕ್ಕೊಂಡು ಹೋಗ್ತೀವಿ, ಹೋರಿ ನೀವು ಮನಿಗಿನ. ಹ್ಞೂ ಯವ್ವ, ಹೋಗ್ತೀನಿ. ಎಂತ ಚಲೋ ಸೀರೆ ಇತ್ತು, 5,000 ರೂಪಾಯಿ ಕೊಟ್ಟು ಸೀರೆ ತಂದಿದ್ದೆ ನಾನು. ಯವ್ವ, ಹೋಯ್ತು ನನ್ನ ಸೀರೆ, ಎಲ್ಲ ಕಿರಿ ಪಾಲಾಗಿ ಹೋಯ್ತು.
ಈ ಹಡಿಬಿಟ್ಟಿ ಕವಿತವ ತನ್ನ ಬುಟ್ಟಿ ಕೆರೆಯಾಗ ಬಿದ್ದೈತೆ ಅಂತ ನನ್ನ ಬುಟ್ಟಿನೂ ಕೆರೆಯಾಗ ಹೋಗಿದ್ದೆ. ಏ ಯವ್ವ, ಇನ್ನ ನನ್ನ ಜೀವಾಳ ಉಳಿತು, ಬುಟ್ಟಿ ಹೋದ್ರೆ ಹೋಗಲೇಕ. ಯವ್ವ ಸವಿತಕ್ಕ, ಕಾಪಾಡ್ಬಿಟ್ಲಿ ಯವ್ವ ಇವತ್ತು ನನ್ನ.
ಏ ಯವ್ವ, ಏನದವ ಯವ್ವ ಇವು ಎರಡು? ಊರಾಗೂ ಹಂಗ ಜಗಳ ಮಾಡ್ತಾವು, ಎಲ್ಲಿ ಹೋದ್ರೂ ಹಂಗ ಜಗಳ ಮಾಡ್ತಾವು. ಏನ್ ಕಿನ್ನಾರ ಆಗಿದ್ರ ನಾವ ಇದ್ವಿ, ನಮ್ಯಾಗ ಬರ್ತಿತ್ತಿಲ್ಲ. ಹ್ಞೂ ನೋಡ ಸವಿತಾ, ಊರಾಗಿನ ಮಂದಿ ಏನಂತಿದ್ರು, ಅವ್ರಿಬ್ರು ಸತ್ರ ಇವ್ರ ದುಕ್ಷಾರತ್ತಿದ್ರ. ಇನ್ನ ಏನಾಗಿಲ್ಲ, ಹೋದು ಮನಿಗೆ. ಏವ ಸಾಕಾಯ್ತಕ್ಕು ಜಗಳ ಕೇಳಿ ಕಿವಿನೇ ಹೋದು ನನ್ನೋರ. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗಿಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಆದಂಥ ಮಹೇಂದ್ರ ಅವ್ರದ್ದು ಜನ್ಮದಿನ ಐತಿ, ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.